ನಮಗೆ ಬೇಕು, ಬೇಕೇ ಬೇಕು, ನಮಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ದಲಿತ ಮೀಸಲಾತಿ, ಮೀಸಲಾತಿ, ಮೀಸಲಾತಿ. ವರ್ಗ.
ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವ ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನು ಪ್ರಕಟಿಸಪಡಿಸಿ ನಲವತ್ತು ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನು, ತಟಸ್ಥ ನೀತಿಯನ್ನು ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ ಶೇಕಡ ಹದಿನೈದರಷ್ಟು ಮೀಸಲಾತಿ ಎಪ್ಪತ್ನಾಲ್ಕು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡುಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ ಕೂಡ ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನು ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವ್ರ ಮೇಲೆ ಎತ್ತುವಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ ಏಳು ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬಗ್ಗದ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಪ್ರಕಟಿಸಿದೆ.
ತೀರ್ಪನ್ನು ಪ್ರಕಟಿಸಿ ನಲವತ್ತು ದಿನ ಆದರೂ ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನು ಕರೆದು ತಮ್ಮ ತೀರ್ಪನ್ನು ಪ್ರಕಟಿಸಬೇಕು. ಇದು ನ್ಯಾಯಾಲಯಕ್ಕೆ ಕೊಡುವಂತಹ ಗೌರವ ಮತ್ತು ಸಂವಿಧಾನಕ್ಕೆ ಕೊಡುವಂಥ ಗೌರವ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಮೀಸಲಾತಿಯ ಹೋರಾಟ ದೇಶದ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಹರಿಯಾಣ, ಪಂಜಾಬು, ಜಾರ್ಖಂಡು ಅನೇಕ ರಾಜ್ಯಗಳಲ್ಲಿ ವಿವಾದ ಇದೆ. ಅನೇಕ ಹೋರಾಟಗಳು ಎಲ್ಲ ರಾಜ್ಯದಲ್ಲೂ ನಡೆದಿದೆ. ಅನೇಕ ಆಯೋಗಗಳು ಈ ವಿಚಾರದಲ್ಲಿ ಆಗಿದ್ದಾವೆ. ಹಲವು ಸುಪ್ರೀಂ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಎರಡು ಪಂಚಪೀಠಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಇದೆಲ್ಲವುದನ್ನು ಕೂಡ ಏಳು ಜನರ ನ್ಯಾಯಾಧೀಶರ ಪೀಠ ಪರಾಮರ್ಶಿಸಿ ಈಗ ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಕೂಡಲೇ ರಾಜ್ಯ ಸರ್ಕಾರ ದತ್ತಾಂಶವನ್ನು ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿದೆ. ರಾಜ್ಯಕ್ಕೆ ದತ್ತಾಂಶ ಲಭ್ಯ ಇದೆ, ಎಂಪೆರಿಕಲ್ ಡೇಟಾ ರಾಜ್ಯ ಸರ್ಕಾರದಲ್ಲಿದೆ. ಸದಾಶಿವ ಆಯೋಗ ಈಗಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ಅಧ್ಯಯನ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ನಾಗಮೋಹನ್ ದಾಸು ವರದಿಯನ್ನು ಸಲ್ಲಿಸಿದೆ. ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ಮಾಡಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ. ಎಲ್ಲ ಅಂಕಿಅಂಶಗಳು ಸರ್ಕಾರದಲ್ಲಿದೆ, ಯಾವುದೇ ತೊಡಕುಗಳು ರಾಜ್ಯ ಸರ್ಕಾರದಲ್ಲಿಲ್ಲ. ರಾಜ್ಯ ಸರ್ಕಾರ ಈ ಸಂವಿಧಾನಬದ್ಧ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮತ್ತು ಸಿ ಜೆ ಐನವರು, ಡಿ ವೈ ಚಂದ್ರಚೂಡರವರು, ಈ ದೇಶದ ನ್ಯಾಯಾಧೀಶರು ಸ್ಪಷ್ಟವಾದಂತಹ ತೀರ್ಮಾನವನ್ನು, ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಆದರೆ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಮಾಯಾವತಿಯವರು, ಇನ್ನು ಅನೇಕರು ಕೆಲವು ನಮ್ಮ ಸಮಾಜದಲ್ಲಿರೋರು ಅಪಸ್ವರವನ್ನು ಎತ್ತಿದ್ದಾರೆ. ಇದು ನಿಮ್ಮ ಪಕ್ಷವನ್ನು ಗಟ್ಟಿ ಮಾಡೋಕ್ಕೋಸ್ಕರ, ನಿಮ್ಮ ನಾಯಕತ್ವವನ್ನು ಗಟ್ಟಿ ಮಾಡೋಕ್ಕೋಸ್ಕರ ಇಡೀ ಸಂವಿಧಾನದ ವಿರೋಧಿ ಹೇಳಿಕೆಗಳಿವು. ನ್ಯಾಯಪೀಠದ ವಿರುದ್ಧ ತೀರ್ಪನ್ನು ಕೊಟ್ಟರೆ ಈ ತೀರ್ಪು ಸಂವಿಧಾನದ ವಿರೋಧಿ ತೀರ್ಪಾಗ್ತದೆ. ಮತ್ತು ಈ ಸಮಾಜವನ್ನು ದಿಕ್ತಪ್ಪಿಸುವಂಥ ಮಾತುಗಳು ಆಗ್ತವೆ. ಮತ್ತು ತೀರ್ಪನ್ನು ಕೊಡೋಂಥ ಸಂದರ್ಭದಲ್ಲಿ ನಾನು ಐದು ನೂರು ಪೇ ಪುಟದ ತೀರ್ಪನ್ನು ನಾನು ಓದಿದ್ದೇನೆ, ಜಡ್ಜ್ಮೆಂಟನ್ನು. ಅದರಲ್ಲಿ ಸಂವಿಧಾನದ ವಿಧಿ ಹತ್ತು, ಹದಿನೈದು, ಹದಿನಾರು, ಹದಿನೇಳು, ನಲವತ್ತಾರು, ಹದಿನಾರನೇ ಒಂದು ಒಂದು, ಹದಿನಾರನೇ ನಾಲ್ಕು, ಹದಿನೈದನೇ ನಾಲ್ಕು, ಹದಿನೈದನೇ ಒಂದು, ಮುನ್ನೂರ ಮೂವತ್ತೈದನೇ ವಿಧಿ, ಮುನ್ನೂರ ನಲವತ್ತೊಂದನೇ ವಿಧಿ, ಮುನ್ನೂರ ನಲವತ್ತೇಳನೇ ವಿಧಿ, ಮುನ್ನೂರ ನಲವತ್ತನೇ ಎರಡು, ಈ ಎಲ್ಲ ವಿಧಿಗಳನ್ನು ಕೋಟ್ ಮಾಡಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಯನ್ನು ಡಿಫೈನ್ ಮಾಡೋದಕ್ಕೆ ಬೆಳಕನ್ನು ಚೆಲ್ಲಿದರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಅದರಲ್ಲೂ ಕೂಡ ಜಡ್ಜ್ಮೆಂಟಲ್ಲಿ ಕೋರ್ಟ್ ಮಾಡಿದ್ದಾರೆ. ಆದರೆ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಸಂವಿ ಮೂಲ ಸಂವಿಧಾನದಲ್ಲಿ ಸಂವಿಧಾನದ ವಿಧಿ ಹದಿನೈದು ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕರ ಪ್ರಕಾರ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಈಗಾಗಲೇ ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಇಂದಿರಾ ಸಹನಿ ಕೇಸ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೀರ್ಪನ್ನು ಕೊಡೋದ್ರ ಮೂಲಕ ಪರಿಶಿಷ್ಟ ಜಾತಿಯವರು ಕೆನೆ ಪದರಲ್ಲ ಬರಲ್ಲ ಅಂತ ಹೇಳಿದೆ. ಮತ್ತು ಕೆನೆ ಪದರದ ವಿಚಾರ ಇರಲೇ ಇಲ್ಲ ಈ ವಿಚಾರದಲ್ಲಿ. ಮಧ್ಯ ಬರೀ ಒಂದು ಆರು ತಿಂಗಳಲ್ಲಿ ಇದನ್ನು ಸೇರಿಸಿ ಸುಮ್ಮನೆ ವಿಚಾರಗಳನ್ನು ಅಲ್ಲಲ್ಲೇ ಅರಿಬಿಡ್ತಾ ಇದ್ದಾರೆ. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ಆಗ್ತದೆ, ಈ ಸಮಾಜ ದಿಕ್ತಪ್ಸತ್ತಾಗ್ತದೆ, ಕಂಟೆಂಪ್ಟ್ ಕೋರ್ಟ್ ಆಗ್ತದೆ. ರಾಜ್ಯ ಸರ್ಕಾರ ಕೂಡ ಇನ್ನಷ್ಟು ವಿಳಂಬ ಮಾಡಿದರೆ ಕಂಟೆಂಪ್ಟ್ ಕೋರ್ಟನ್ನು ಅನುಭವಿಸ್ಬೇಕಾಗ್ತದೆ ಅನ್ನೋ ಮಾತನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದ್ರ ಮೂಲಕ ಮೀಸಲಾತಿಯನ್ನು ಕೂಡಲೇ ವರ್ಗೀಕರಣ ಮಾಡಬೇಕು. ಸ್ಪಷ್ಟವಾದಂಥ ಜಡ್ಜ್ಮೆಂಟ್ ಇದೆ. ನೀವು ನ್ಯಾಯ ನ್ಯಾಯಾಂಗಕ್ಕೆ ಸಂವಿಧಾನಕ್ಕೆ ಬದ್ಧರಾಗಿ ನೀವು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಜೊತೆಗೆ ನೀವೇನು ಮೀಸಲಾತಿಯ ವಿರುದ್ಧ ಸಂವಿಧಾನದ ವಿರುದ್ಧ ಇದ್ದೀರಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಈ ವರ್ಗೀಕರಣವನ್ನು ಅಪಸ್ವರವನ್ನು ಎತ್ತಾ ಇದ್ದೀರಿ. ಕೂಡಲೇ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡಲೇ ಮಧ್ಯಪ್ರವೇಶಿಸಿ ಮೀಸಲಾತಿ ವರ್ಗೀಕರಣಕ್ಕೆ ಅವಕಾಶವನ್ನು ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇಲ್ಲದೆ ಹೋದರೆ ಮುಂದಿನ ತಿಂಗಳು ಮುಂದಿನ ತಿಂಗಳ ಕೊನೆ ವಾರದಲ್ಲಿ ಐದು ಲಕ್ಷ ಜನವನ್ನು ಬೆಂಗಳೂರಿಗೆ ಕರೆತಂದು ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತೇವೆ. ಇವತ್ತಿನಿಂದಲೇ ರಾಜ್ಯಾದ್ಯಂತ ಜನಾಂದೋಲನ ಹೋರಾಟವನ್ನು ಸಂಘಟಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮೀಸಲಾತಿ ವರ್ಗೀಕರಣ ತಡ ಆಗೋದಕ್ಕೆ ಬಿಡಲ್ಲ. ಏನೇನಾದ್ರು ಸರ್ಕಾರ ತಡ ಮಾಡಿದರೆ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ರಕ್ತಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ಸ್ಪಷ್ಟ ಮಾತುಗಳನ್ನ ಎಚ್ಚರಿಕೆ ಕೊಡ್ತಾ ಇದ್ವಿ. ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತೇವೆ. ಮತ್ತು ನಮ್ಮ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ಬಾಯಿ ಬಿಡಬೇಕು. ಮೀಸಲಾತಿಯ ಫಲಾನುಭವಿಗಳು, ಅಂಬೇಡ್ಕರ್ ಫಲಾನುಭವಿಗಳು, ನೀವು ಕದ್ದೋಡೋ ಅಂತ ಕೆಲಸ ಮಾಡಬೇಡಿ. ನೀವು ಬಾಯಿ ಕಟ್ಟಿದ ಮತ್ತು ಬೆಲ್ಟ್ ಹಾಕಿದ ನಾಯಿಗಳಾಗಿ ನೀವು ಆಯಾ ಪಕ್ಷಗಳಲ್ಲಿ ಕಾವಲನ್ನು ಕಾಯ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮಗೆ ಅನ್ನೋ ಮಾತನ್ನು ಈ ಮೂಲಕ ಹೇಳಿ, ಈ ಸಮಾಜದ ಮುಖವನ್ನು ನೋಡಿ ಈ ಕಟ್ಟಕಡೆ ಸಮಾಜದ ನೆರವಿಗೆ ಬರಬೇಕು, ಈ ಸಮಾಜವನ್ನು ಮೇಲೆತ್ತಬೇಕು. S C S T O B ಸಿಗಳ ಹೆಸರು ಹೇಳ್ಕೊಂಡು ಆಡಳಿತವನ್ನು ಮಾಡೋದು ನಾಚಿಕೆಗೇಡು. ಮೂರು ಪಕ್ಷಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಹಾಕ್ಯಂಡ್ರಿ. ಸದಾನಂದ ಗೌಡರ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತು, ಬೊಮ್ಮಾಯಿಯರ ಸರ್ಕಾರ ಕೂಡ ಶಿಫಾರಸು ಮಾಡ್ತು, ಸಿದ್ದರಾಮಯ್ಯರ ಸರ್ಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಶಿಫಾರಸು ಮಾಡಿದಿರಿ. ನೀವೇ ಕಣ್ಣಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ?
ಕಳಕಳಿ ಇದ್ದರೆ ಕೂಡಲೇ ನೀವು ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಮೂಲಕ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಮನೆಗೆ ರ್ಯಾಲಿಯನ್ನು ಕೂಡ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ದಲಿತ ಸಂಘರ್ಷ ಸಮಿತಿ ಅವರ ವತಿಯಿಂದ ಇವತ್ತು ಏನು ಈ ಮನವಿಯನ್ನು ಸಲ್ಲಿಸಲಿಕ್ಕೆ ಆಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಈಗಾಗಲೇ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಒಂದು ಏನು ಮನವಿಯನ್ನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನು ಸೆಳೆಯಲು ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದಗಳು.